ನಮಸ್ತೆ, ನಾನಿವತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳ್ತೀನಿ. ಸೊ ನಾನು ಸಹ ಈ ಮ್ಯಾನಿಫೆಸ್ಟೇಷನ್ ಮಾಡಿ ನನ್ನ ಕನಸುಗಳನ್ನ ನನಸು ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ನಿಮ್ಗೆ ಶೇರ್ ಮಾಡಬೇಕು ಅಂತ ನಾನು ಇಷ್ಟಪಡ್ತೇನೆ. ಮ್ಯಾನಿಫೆಸ್ಟೇಷನ್ ಅಂದರೆ ನಮ್ಮ ಕನಸುಗಳನ್ನು, ನಮ್ಮ ಗುರಿಗಳನ್ನು ರೀಚ್ ಆಗುವ ಒಂದು ಒಳ್ಳೆ ಮಾರ್ಗ ಅಂತ ಅಂದರೆ ಮ್ಯಾನಿಫೆಸ್ಟೇಷನ್. ನಮಗೆ ಒಳ್ಳೆ ಜಾಬ್ ಸಿಗಬೇಕು, ನಾವು ಒಳ್ಳೆ ಮನೆ ಕಟ್ಟಿಸ್ಬೇಕು, ಒಳ್ಳೆ ಕಾರಲ್ಲಿ ಓಡಾಡಬೇಕು, ನಮ್ಗೆ ಒಳ್ಳೆ ಗಂಡು ಸಿಗಬೇಕು, ಈ ಥರ ಸುಮಾರು ಆಸೆಗಳಿರುತ್ತೆ. ನಮ್ಗೆ ಒಳ್ಳೆ ಕಾಲೇಜ್ ಸಿಗಬೇಕು. ಸೊ ಈ ಥರ ಕನಸುಗಳಿಗೆ ನನಸಾಗಬೇಕು ಅಂದರೆ ಒಂದು ಒಳ್ಳೆ ಮಾರ್ಗ ಅಂತ ಅಂದರೆ ಮ್ಯಾನಿಫೆಸ್ಟೇಷನ್. ಸೊ ನಾವು ಎಲ್ಲ ಕಡೆ ನೋಡ್ತಾ ಇರ್ಬೇಕು. ಈಗ ಆಲ್ರೆಡಿ ಮೊಬೈಲ್ ನೋಡೋದ್ರಿಂದ ಸುಮಾರು ಜನಕ್ಕೆ ಗೊತ್ತಿರುತ್ತೆ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡೋದು ಅಂತ. ಸೊ ನಾವು ಅದೇ ರೀತಿ ಫಾಲೋ ಮಾಡಿ ಮ್ಯಾನಿಫೆಸ್ಟೇಷನ್ ಮಾಡಿದ್ರೂ ಸಹ ನಮಗೆ ಅದು ಸಕ್ಸಸ್ ಆಗ್ತಾ ಇರಲ್ಲ. ಸೊ ನಂದು ಸಕ್ಸಸ್ ಆಗಿದ್ದು ಹೇಗೆ ಅಂತ ಅಂದರೆ ನಮ್ಮ Riddhi foundation trust Chitradurga. So ಈ ಸಂಸ್ಥೆಯಿಂದ ರಿದ್ದಿ ಕನಸಿನ ಸಕಾರ ಇದು 21 ಡೇಸ್ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದಾರೆ. ಅತಿ ಸುಲಭ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೂ ಸಹ ನೀವು ಜಾಯಿನ್ ಆದರೆ ಬೇಗನೆ ನಿಮ್ಮ ಕನಸನ್ನು ನನಸು ಮಾಡ್ಕೋಬೋದು. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಸರಿಯಾದ ರೀತಿಯಲ್ಲಿ ಸಸ್ಟೈನ್ ಆಗುತ್ತೆ. ಸೊ ನಿಮ್ಗೆ ಇನ್ನೂ ಅಷ್ಟು ಮಾಹಿತಿ ಬೇಕು ಅಂತಂದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ನೀವು ಡಯಲ್ ಮಾಡಿದ್ರೆ ಇಲ್ಲ ವಾಟ್ಸಪ್ ಮಾಡಿದ್ರೆ ನಾನು ಇನ್ನೂ ಅಷ್ಟು ಮಾಹಿತಿ ಕೊಡ್ತೇನೆ. Thank you. ಆತ್ಮ ನಮಸ್ತೆ. ಜೈ ರಿದ್ದಿ ಮಾತಾ.